ಹಾಸ್ಪಿಟ್ಲಿಗೆ ಹೋಗ್ಬಾರ್ದು ಅಂತಂದ್ರೆ ಈ ಮಿಷನ್ ಮೇಲೆ 15 ನಿಮಿಷ ನಿಂತ್ಕೊಳ್ಳಿ ಸರ್. ದಿವಸಕ್ಕೆ 15 ನಿಮಿಷ ಇದ್ರ ಮೇಲೆ ನಿಂತ್ಕೊಳ್ಳೋದ್ರಿಂದ ನಾವು ಯಾವ ಹಾಸ್ಪಿಟಲ್ ಇಂದ, ಮೆಡಿಸಿನ್ಸ್ ಇಂದ ಅಥವಾ ಈ ಡಾಕ್ಟರ್ ಇಂದ ದೂರ ಇರ್ಬೋದು. ಹೇಗಿರ್ಬೋದು ಅಂತಂದ್ರೆ, ಈಗ ಮನುಷ್ಯನಿಗೆ ಬೇಕಾಗಿರೋದೇನು? ಎಕ್ಸರ್ಸೈಸ್. ಎಕ್ಸರ್ಸೈಸ್ ನಮ್ಗೆ ಮಾಡ್ಲಿಕ್ಕೆ ಆಗಲ್ಲ. ಆಫೀಸ್ ಕೆಲಸ ಮಾಡೋದ್ರಿಂದ ನಾವು ಎಕ್ಸರ್ಸೈಸ್ ಮಾಡೋದಾಗಿರ್ಬೋದು, ಹೊರಗಡೆ ಹೋದಾಗಲ್ಲ. ಸೊ that 15 ನಿಮಿಷ ಇದ್ರ ಮೇಲೆ ನಿಂತಿರೋದ್ರಿಂದ ನಮಗೆ 2 ತಾಸು ಜಿಮ್ಮಿಗೆ ಹೋಗಿ ನಾವು ಎಕ್ಸರ್ಸೈಸ್ ಮಾಡಿದ್ರೆ ಎಷ್ಟು ಬೆನಿಫಿಟ್ ಇದೆಯೋ ಅಷ್ಟು ಬೆನಿಫಿಟ್ ಈ ಒಂದು 15 ನಿಮಿಷದಲ್ಲಿ ಸಿಗುತ್ತೆ. ಇದ್ರ ಬೆನಿಫಿಟ್ ಏನಪ್ಪಾ ಅಂದ್ರೆ ಶುಗರ್, BP, gastric, ಮಂಡಿ ನೋವು, ಕಿಡ್ನಿ ಸ್ಟೋನ್, ವೆರಿಕೋಸ್, ನಂತರ ಬ್ಯಾಕ್ ಪೇನು, ಸಯಾಟಿಕ್, ಆಮೇಲೆ ಮತ್ತೆ ಮಂಡಿ ನೋವುಗಳು. ಆಪರೇಷನ್ ಹೇಳ್ತಾರೆ ಡಾಕ್ಟರ್, ಆಪರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಇದ್ರ ಮೇಲೆ ನಿಂತ್ಕೊಂಡು, ಇದ್ರ ಮೇಲೆ ಕೂತ್ಕೊಂಡು ನೋಡಿ, ಇದ್ರ ಮೇಲೆ ಕೂತ್ಕೊಳ್ಳೋಕ್ಕೂ ಬರುತ್ತದೆ. ಸೊ ನಂತರ ಹಿಂಗೆ ಕೈ ಇಟ್ಟು ನೀವು ನೋಡಿಸ್ತೀನಿ ನೋಡಿ, ಹಿಂಗ ಕೈ ಇಡ್ಬೋದು. ಕೈ ಸೂಲಿ ಇತ್ತಂದ್ರೆ ನಂತರ ಹಿಂಗೂ ಇಟ್ಕೋಬಹುದು. ನಂತರ ಇನ್ನೊಂದು ಏನಾಗುತ್ತೆ ಅಂದ್ರೆ ತೋರಿಸ್ತೀನಿ ನೋಡಿ ನಿಮ್ಗೆ. ಹಿಂಗ ಕಾಲ್ ಕೂಡ ಹಿಂಗ್ ಇಟ್ಕೊಂಡು ಕೊಡ್ಬೋದು, ಕಾಲ್ ಸೂಲಿ ಆದ್ರೂ ಕೂಡ. ಸೊ ಇದರಿಂದ ಬಹಳ ಬೆನಿಫಿಟ್ ಇದೆ. ಸೊ ಇದು ಒಂದು ಮನೆಯಲ್ಲಿ ಇತ್ತಂದ್ರೆ ಒಬ್ಬ ಡಾಕ್ಟರ್ ಇದ್ದಂಗೆ. ಸೊ ಇದ್ರ ಬಗ್ಗೆ ಹೆಚ್ಚಿಗೆ ಏನಾದ್ರೂ ಮಾಹಿತಿ ಬೇಕಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ರಿ.